ವೀಕ್ಷಕರೇ, ಸದ್ಯ ರಾಜ್ಯದ ಕಾಂಗ್ರೆಸ್ ಪಾಳ್ಯದಲ್ಲಿ ನಾಯಕತ್ವದ ಜಟಾಪಟಿ ನಡೀತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಒಂದ್ ಕಡೆ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಈ ಕ್ಷಣಕ್ಕೆ ರಾಜ್ಯದಲ್ಲಿ ಚುನಾವಣೆ ನಡೆದರೆ ನಾವು 130ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಅಧಿಕಾರಕ್ಕೆ ಬರ್ತೀವಿ ಅನ್ನುವ ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಜೆಡಿಎಸ್ನ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ nikilkumaraswamy ಸಹ ರಾಜ್ಯಾದ್ಯಂತ ಸಂಘಟನೆಗೋಸ್ಕರ ಪ್ರವಾಸವನ್ನ ಕೈಗೊಂಡಿದ್ದು, ನಾವು ಮತ್ತೆ BJP ಒಂದು ಮಿತ್ರ ಪಕ್ಷಗಳಾಗಿ ಮುಂದಿನ ಚುನಾವಣೆಯನ್ನು ಎದುರಿಸ್ತೀವಿ, ಆ ಮೂಲಕ 150ರಿಂದ 160 ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಕಾಂಗ್ರೆಸ್ ಅನ್ನ ಮನೆ ಕಳಿಸ್ತೀವಿ ಅನ್ನುವ ಮಾತನ್ನ ಆಡ್ತಾ ಇದ್ದಾರೆ. ಇನ್ನ 5 ಗ್ಯಾರಂಟಿಗಳನ್ನ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸಹ ಅತ್ಯಂತ ಉತ್ಸಾಹದಲ್ಲಿದೆ. 2028ಕ್ಕೂ ಕೂಡ ನಾವು 150ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲೋದ್ರ ಮೂಲಕ ಅಧಿಕಾರಕ್ಕೆ ಬರ್ತೀವಿ ಅನ್ನುವ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ರಾಜ್ಯದ ಜನತೆಗೆ ಒಂದು ಕುತೂಹಲ ಅಂತೂ ಇದೆ. ಒಂದು ವೇಳೆ ಸದ್ಯಕ್ಕೆ ರಾಜ್ಯ ವಿಧಾನಸಭೆಗೆ ಚುನಾವಣೆ ನಡೆದರೆ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ? ಪ್ರಸಕ್ತ ಆಡಳಿತವನ್ನು ನಡೆಸ್ತಾ ಇರತಕ್ಕಂಥ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನ ಗೆಲ್ಬೋದು? ಸಾಕಷ್ಟು ಒಳಜಗಳಗಳಿಂದ ಬೆಂದು ಹೋಗಿರ್ತಕ್ಕಂಥ ಬಿಜೆಪಿಗೆ ಈ ಬಾರಿ ಎಷ್ಟು ಸ್ಥಾನ ಬರುತ್ತೆ ಚುನಾವಣೆ ನಡೆದರೆ? ಅಥವಾ ಬಿಜೆಪಿಯೊಂದಿಗೆ ಮೈತ್ರಿಯನ್ನ ಮಾಡ್ಕೊಂಡಿರ್ತಕ್ಕಂಥ ಜೆಡಿಎಸ್ ಕೇವಲ 19 ಸ್ಥಾನಗಳನ್ನೇನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿತ್ತು, ಈ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಅದಕ್ಕಿಂತಲೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲುತ್ತಾ ಅನ್ನುವ ಕುತೂಹಲ ರಾಜ್ಯದ ಮತದಾರರಲ್ಲಿ ಕಾಡ್ತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಜಟಾಪಟಿ ನಡೀತಾ ಇದೆ. ಒಂದ್ ಕಡೆ BJP ಕೂಡ ಆಪರೇಷನ್ ಕಮಲದ ಪ್ರಯತ್ನವನ್ನ ಕೂಡ ಮಾಡ್ತಾ ಇದೆ ಅನ್ನುವ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಸಂಬಂಧಪಟ್ಟಂತೆ ಡಿಸೆಂಬರ್ನಲ್ಲಿ ಬಹುದೊಡ್ಡ ಒಂದು ಕ್ರಾಂತಿಯಾಗುತ್ತೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಬ್ಬ ಪ್ರಭಾವಿ ನಾಯಕ ತನ್ನದೇ ಆದಂತ ಒಂದು ಸಮೀಕ್ಷಾ ತಂಡವನ್ನ ಬಿಟ್ಟು ರಾಜ್ಯದ ಜನರ ಭಾವನೆಯನ್ನ ಅರಿತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಆ ಪ್ರಯತ್ನದ ಒಂದು ಸರ್ವೆ ಕಾರ್ಯದಲ್ಲಿ ಹೊರ ಬಂದಿರತಕ್ಕಂಥ ಫಲಿತಾಂಶ ಏನು? ನಿಜಕ್ಕೂ ಕೂಡ ಯಾವ ನಾಯಕ ಈ ರೀತಿಯ ಸರ್ವೆಯನ್ನ ಮಾಡಿಸಿದ್ದಾರೆ? ಆ ಸರ್ವೆಯ ಒಂದು ರಿಪೋರ್ಟ್ ಏನಿದೆ? ನಿಜಕ್ಕೂ ಕೂಡ ಕಾಂಗ್ರೆಸ್ ಮತ್ತೊಮ್ಮೆ ಅಧಿಕಾರವನ್ನ ಉಳಿಸಿಕೊಳ್ಳುತ್ತಾ ಅಥವಾ BJP JDS ಭರ್ಜರಿ ಜಯದೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತಾ ಅನ್ನುವ ಪ್ರಶ್ನೆಗಳು ಈಗೆಲ್ಲರನ್ನು ಕೂಡ ಕಾಡ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ರಾಜ್ಯದ ಪ್ರಭಾವಿ ಕಾಂಗ್ರೆಸ್ ನಾಯಕರೊಬ್ಬರು ತಮ್ಮ ತಂಡದಿಂದ ನಡೆಸಿರ್ತಕ್ಕಂಥ ಒಂದು ಸರ್ವೆಯ ಮಾಹಿತಿ ಇದೀಗ ಬಹಿರಂಗ ಆಗಿದ್ದು, ಕಾಂಗ್ರೆಸ್ನ ಹೈಕಮಾಂಡ್ಗೂ ಸಹ ಈ ವರದಿಯನ್ನ ನಾಯಕ ತಲುಪಿಸಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ.
ಹಾಗಾದ್ರೆ ಯಾವ ಕಾಂಗ್ರೆಸ್ ನಾಯಕ ರಾಜ್ಯದ ಜನರ ನಾಡಿ ಮಿಡಿತವನ್ನ ಅರಿತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ರು? ನಿಜಕ್ಕೂ ಕೂಡ ಆ ಸರ್ವೆ ಯಾವ ಪಕ್ಷಕ್ಕೆ ಶಾಕ್ ಕೊಟ್ಟಿದೆ ಅನ್ನೋದನ್ನ ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಳೆದ 2023ರ ವಿಧಾನಸಭಾ ಚುನಾವಣೆಯ ಸಂದರ್ಭವನ್ನು ನೆನಪು ಮಾಡ್ಕೊಳ್ಳಿ. ರಾಜ್ಯದ ಪ್ರಭಾವಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ dkshivakumar ಚುನಾವಣಾ ಫಲಿತಾಂಶಕ್ಕೂ ಮುನ್ನವೇ ನಾವು 136 ಸ್ಥಾನಗಳನ್ನ ಗೆದ್ದೇ ಗೆಲ್ತೀವಿ ಅನ್ನುವ ನಿಖರವಾದ ಒಂದು ಅಂಕಿ ಸಂಖ್ಯೆಗಳನ್ನ ನಮ್ಮ ಮುಂದಿಟ್ಟಿದ್ರು. ಚುನಾವಣಾ ಫಲಿತಾಂಶ ಬಂದ ದಿನ ಕೂಡ ಅತ್ಯಂತ ಆಶ್ಚರ್ಯಕರ ರೀತಿಯಲ್ಲಿ ಕಾಂಗ್ರೆಸ್ 136 ಸ್ಥಾನಗಳನ್ನೇ ಗೆದ್ದಿತ್ತು. ಈಗ ಇದೇ dkshivakumar ಆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಸಮೀಕ್ಷಾ ತಂಡವನ್ನಿಟ್ಕೊಂಡು ಸಮೀಕ್ಷೆಯನ್ನ ಮಾಡಿಸ್ತಾ ಬಂದು ನಿಖರವಾದ ಒಂದು ಫಲಿತಾಂಶದ ಮುನ್ಸೂಚನೆಯನ್ನ ಕೊಟ್ಟಿದ್ರು, ಅದೇ ತಂಡದಿಂದ ಈಗ ಮತ್ತೊಮ್ಮೆ ರಾಜ್ಯದ ಜನರ ನಾಡಿ ಮಿಡಿತವನ್ನ ಅರಿತಕ್ಕಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ರು. ಇದೀಗ ಆ ಸರ್ವೆ ತಂಡ dkshivakumar ಅವರ ಕೈಗೆ ರಾಜ್ಯದ ಜನರ ಭಾವನೆ ಏನಿದೆ, ನಿಜಕ್ಕೂ ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆಡಳಿತವನ್ನು ಜನ ಒಪ್ಕೊಂಡಿದಾರ, ಗ್ಯಾರಂಟಿಗಳ ಅನುಷ್ಠಾನದಿಂದ ಕಾಂಗ್ರೆಸ್ಗೆ ಲಾಭ ಆಗಿದೆಯಾ ಅಥವಾ ನಷ್ಟ ಆಗಿದೆಯಾ, ಈ ಸದ್ಯಕ್ಕೆ ಚುನಾವಣೆ ನಡೆದರೆ ರಾಜ್ಯದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ಸ್ಪಷ್ಟ ಅಂಕಿ ಸಂಖ್ಯೆಗಳನ್ನ ಕೊಟ್ಟಿದ್ದು, ಈ ಅಂಕಿ ಸಂಖ್ಯೆಗಳು ನಿಜಕ್ಕೂ ಕೂಡ ಯಾವ ಪಕ್ಷಕ್ಕೆ ಶಾಕ್ ಕೊಟ್ಟಿದ್ದಾವೆ ಅನ್ನೋದು ಅಚ್ಚರಿಯನ್ನು ತಂದಿದೆ. ಸ್ನೇಹಿತರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 136ಕ್ಕೂ ಅಧಿಕ ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಅಭೂತಪೂರ್ವಕ ಒಂದು ವಿಜಯದೊಂದಿಗೆ ಅಧಿಕಾರಕ್ಕೆ ಬಂದಿದ್ದಂತಹ ರಾಜ್ಯದ ಕಾಂಗ್ರೆಸ್ ತಾನು ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತಹ 5 ಭರವಸೆಗಳನ್ನ ಹಂತ ಹಂತವಾಗಿ ಜಾರಿಗೆ ತಂದಿದೆ. ಈಗಾಗಲೇ ಸರ್ಕಾರ ಅಸ್ತಿತ್ವಕ್ಕೆ ಬಂದು 1 ವರ್ಷ 2 ವರ್ಷ 2 ತಿಂಗಳ ಅವಧಿ ಮುಕ್ತಾಯವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ dkshivakumar ರಾಜ್ಯದ ಒಂದು ಜನರ ಮೂಡ್ ಹೇಗಿದೆ, ನಿಜಕ್ಕೂ ಕೂಡ ರಾಜ್ಯದ ಜನ ಕಾಂಗ್ರೆಸ್ನ ಈ ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಪರವಾಗಿ ಇದ್ದಾರಾ ಅಥವಾ ಸರ್ಕಾರದ ನಡೆಯಿಂದ ಬೇಸತ್ತು BJP JDS ಕಡೆಗೆ ನೋಡ್ತಾ ಇದ್ದಾರೆ ಅನ್ನೋ ಒಂದು ಭಾವನೆ ಅರಿಬೇಕು ಅನ್ನೋ ಕಾರಣಕ್ಕೆ ತಾನು ನೆಚ್ಚಿಕೊಂಡಿರ್ತಕ್ಕಂಥ ಒಂದು ಸರ್ವೆ ಸಮೀಕ್ಷಾ ಟೀಮಿಂದ ಒಂದು ಸರ್ವೆಯನ್ನ ನಡೆಸಿದ್ದಾರೆ. ಈ ಟೀಮ್ ಕೊಟ್ಟಿರ್ತಕ್ಕಂಥ ವರದಿಯನ್ನ ನೋಡಿ ನಿಜಕ್ಕೂ ಕೂಡ dkshivakumar ಅವರಿಗೆ ಬಹುದೊಡ್ಡ ಆಘಾತ ಆಗಿದೆ ಅಂದ್ರೆ ತಪ್ಪಾಗೋದಿಲ್ಲ. ಈ ಸರ್ವೆ ಸಮೀಕ್ಷಾ ತಂಡ ರಾಜ್ಯದ ಜನರ ಮುಂದೆ 4-5 ಪ್ರಶ್ನೆಗಳನ್ನ ಮುಂದಿಟ್ಟು ಮುಂದಿನ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೋದು ಅನ್ನುವ ಒಂದು ಡಾಟಾವನ್ನ ಕಲೆಕ್ಟ್ ಮಾಡಿದೆ.
ಈ ಒಂದು ಸಮೀಕ್ಷಾ ತಂಡ ರಾಜ್ಯದ ಕಾಂಗ್ರೆಸ್ನ ಪರವಾಗಿ ಜನರ ಭಾವನೆ ಹೇಗಿದೆ, ನಿಜಕ್ಕೂ ಕೂಡ ಈ ಗ್ಯಾರಂಟಿ ಯೋಜನೆಗಳ ಒಂದು ಅನುಷ್ಠಾನದಿಂದ ರಾಜ್ಯದ ಜನ ಸಂತೋಷವಾಗಿದ್ದಾರ, ಸರ್ಕಾರದ ಆಡಳಿತ ನಿಜಕ್ಕೂ ಕೂಡ ರಾಜ್ಯದ ಮತದಾರರಿಗೆ ತೃಪ್ತಿಯನ್ನು ತಂದಿದೆಯಾ, ರಾಜ್ಯ ಸರ್ಕಾರದ ಸಚಿವರ ಕಾರ್ಯವೈಖರಿ ರಾಜ್ಯದ ಜನರಿಗೆ ಇಷ್ಟವಾಗ್ತಿದೆಯಾ, ಈಗಿರ್ತಕ್ಕಂಥ ಹಾಲಿ ಕಾಂಗ್ರೆಸ್ ಶಾಸಕರಿಗೆ ಮುಂದಿನ ಚುನಾವಣೆಯಲ್ಲೂ ಕೂಡ ನೀವು ಮತವನ್ನ ಚಲಾಯಿಸ್ತೀರಾ ಅನ್ನುವ ನಾಲ್ಕೈದು ಪ್ರಶ್ನೆಗಳನ್ನಿಟ್ಟು ರಾಜ್ಯದ ಜನರ ಒಂದು ಭಾವನೆಗಳನ್ನ ಅರಿಯೋ ಪ್ರಯತ್ನವನ್ನ ಮಾಡಿತ್ತು. ಈ ಸರ್ವೆ ಸಮೀಕ್ಷಾ ತಂಡಕ್ಕೆ ರಾಜ್ಯದ ಜನರ ಕೊಟ್ಟಂತ ಉತ್ತರ ನಿಜಕ್ಕೂ ಕೂಡ ಕಾಂಗ್ರೆಸ್ ಪಾಲಿಗೆ ಬಹುದೊಡ್ಡ ಶಾಕ್ ಅಂದ್ರೆ ತಪ್ಪಾಗೋದಿಲ್ಲ. ಹೌದು ಸ್ನೇಹಿತರೆ, ಏನು 136 ಸ್ಥಾನಗಳನ್ನ ಗೆದ್ದು ಉಪಚುನಾವಣೆಯಲ್ಲೂ ಕೂಡ 3 ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಸರಿಸುಮಾರು 140 ಶಾಸಕರೊಂದಿಗೆ ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸದ್ಯಕ್ಕೆ ಚುನಾವಣೆ ನಡೆದಿದ್ದೆ ಆದ್ರೆ 60 ಸ್ಥಾನಗಳನ್ನಷ್ಟೇ ಗೆಲ್ಲುತ್ತೆ ಅನ್ನುವ ಒಂದು ಶಾಕಿಂಗ್ ವರದಿಯನ್ನ ಈ ಸರ್ವೆ ಸಮೀಕ್ಷಾ ತಂಡ dkshivakumar ಅವರಿಗೆ ತಲುಪಿಸಿದೆ. ಸರ್ಕಾರದ ಒಂದು ಕಾರ್ಯವೈಖರಿಯಿಂದ ಈಗಾಗಲೇ ಜನ ಬೇಸತ್ತಿದ್ದಾರೆ. ಆ ಕಾರಣಕ್ಕೆ ಕಾಂಗ್ರೆಸ್ನಿಂದ ದೂರ ಆಗ್ತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ರಾಜ್ಯದ ಮತದಾರರಿದ್ದಾರೆ ಅನ್ನುವ ಒಂದು ರಿಪೋರ್ಟ್ ಅನ್ನು ಕೂಡ ಈ ತಂಡ dkshivakumar ಅವರಿಗೆ ಕೊಟ್ಟಿದೆ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರದ ಸಚಿವರ ಕಾರ್ಯವೈಖರಿಯು ಕೂಡ ರಾಜ್ಯದ ಮತದಾರರನ್ನ ರೊಚ್ಚಿಗೆಬ್ಬಿಸಿದೆ ಅನ್ನುವ ಒಂದು ಮಾತುಗಳು ಈ ಸರ್ವೆ ಸಮೀಕ್ಷಾ ತಂಡದಿಂದ ಹೊರಗೆ ಬಂದಿದ್ದು, ರಾಜ್ಯ ಸಂಪುಟದಲ್ಲಿರ್ತಕ್ಕಂಥ ಅರ್ಧಕ್ಕೂ ಹೆಚ್ಚು ಸಚಿವರು ಶೀಘ್ರದಲ್ಲೇ ಚುನಾವಣೆ ನಡೆದ್ರೆ ಸೋಲನ್ನ ಕಾಣ್ತಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಯನ್ನು ಕೂಡ dkshivakumar ಅವರ ಕೈಗೆ ಇಟ್ಟಿದೆ. ಇನ್ನೊಂದು ಕಡೆ ಹಾಲಿ ಇರ್ತಕ್ಕಂಥ 140 ಕಾಂಗ್ರೆಸ್ ಶಾಸಕರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳಿದಂತಹ ಪ್ರಶ್ನೆಯು ಕೂಡ ಬಹುತೇಕ ಶಾಸಕರ ಪರವಾಗಿ ನಾವು ಮುಂದಿನ ಚುನಾವಣೆಯಲ್ಲಿ ಮತವನ್ನ ಚಲಾಯಿಸಲ್ಲ, ಬದಲಾಗಿ ನಾವು ಬೇರೆ ಪಕ್ಷದ ಶಾಸಕರನ್ನ ಆಯ್ಕೆ ಮಾಡೋದಕ್ಕೆ ನಾವು ಬಯಸ್ತೀವಿ ಅನ್ನುವ ಒಂದು ಉತ್ತರವನ್ನ ಕಾಂಗ್ರೆಸ್ ಶಾಸಕರಿರ್ತಕ್ಕಂಥ ಕ್ಷೇತ್ರದ ಮತದಾರರು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ನುಂಗಲಾರದ ತುಪ್ಪ ಆಗಿದೆ ಅನ್ನುವ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಒಳಜಗಳ ಹಾಗೆ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸೋದ್ರಲ್ಲಿ ರಾಜ್ಯ ಸರ್ಕಾರ ಎಡವಿರ್ತಕ್ಕಂಥ ರೀತಿ, ಸರ್ಕಾರ ಅಸ್ತಿತ್ವಕ್ಕೆ ಬಂದು 26 ತಿಂಗಳು ಕಳೆದರೂ ಕೂಡ ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗೆ ಯಾವುದೇ ಒಂದು ಅನುದಾನವನ್ನು ಕೊಡದೇ ಇರತಕ್ಕಂಥದ್ದು, ಸಚಿವರು ತಮ್ಮ ತಮ್ಮ ಇಲಾಖೆಗಳನ್ನ ನಿಭಾಯಿಸೋದ್ರಲ್ಲಿ ವಿಫಲರಾಗಿರ್ತಕ್ಕಂಥದ್ದು, ಇನ್ನೊಂದು ಕಡೆ ಏನು ಪ್ರಮುಖವಾಗಿ ನಾಯಕತ್ವ ಬದಲಾವಣೆ ವಿಚಾರದ ಗೊಂದಲ, ಇದೆಲ್ಲವೂ ಕೂಡ ರಾಜ್ಯದ ಕಾಂಗ್ರೆಸ್ನಿಂದ ಮತದಾರರನ್ನ ದೂರ ಮಾಡಿದೆ ಅನ್ನುವ ಒಂದು ವರದಿಯನ್ನ ಈ ಸರ್ವೆ ಸಮೀಕ್ಷಾ ತಂಡ dkshivakumar ಅವರ ಕೈಗೆ ಕೊಡೋದ್ರ ಮೂಲಕ ಕಾಂಗ್ರೆಸ್ ಪಾಲಿಗೆ ಬಹುದೊಡ್ಡ ಶಾಕನ್ನು ಕೊಟ್ಟಿದೆ ಅನ್ನುವ ಮಾತುಗಳು ಕೇಳಿ ಬರ್ತದೆ. ಸದ್ಯಕ್ಕೆ ರಾಜ್ಯದಲ್ಲಿ ಚುನಾವಣೆ ನಡೆದರೆ ಬಿಜೆಪಿಯೇ ಏಕಾಂಗಿಯಾಗಿ 130ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆಗಳಿದ್ದಾವೆ. BJP JDS ಜೊತೆಗೂಡಿ ಚುನಾವಣೆಯನ್ನು ಎದುರಿಸಿದ್ದೇ ಆದರೆ ಆ ಎರಡೂ ಪಕ್ಷ ಮೈತ್ರಿ ಪಕ್ಷಗಳು ಸುಮಾರು 150ರಿಂದ 160 ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆಗಳು ನಿಚ್ಚಳವಾಗಿದ್ದಾವೆ ಎನ್ನುವ ಒಂದು ಶಾಕಿಂಗ್ ವರದಿಯನ್ನು ಕೊಟ್ಟಿದ್ದು, ಈ ವರದಿಯನ್ನ ಇದೀಗ dkshivakumar ತಮ್ಮ ಹೈಕಮಾಂಡ್ ನಾಯಕರಿಗೆ ರವಾನಿಸಿದ್ದಾರೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತದವೆ. ಈ ವರದಿಯನ್ನಾಧರಿಸಿಯೇ ಈಗ ಕಾಂಗ್ರೆಸ್ನ ಹೈಕಮಾಂಡ್ ರಾಜ್ಯದ ಸಚಿವ ಸಂಪುಟದ ಮೇಜರ್ ಸರ್ಜರಿಗೆ ಮುಂದಾಗಿದೆ. ಅದಷ್ಟೇ ಅಲ್ಲದೆ ಶಾಸಕರ ಒಂದು ಮನವೊಲಿಕೆಗೂ ಕೂಡ ಪ್ರಯತ್ನವನ್ನ ಮಾಡೋ ಫಲವಾಗಿ 50 ಕೋಟಿ ರೂಪಾಯಿಗಳ ಅನುದಾನವನ್ನ ಬಿಡುಗಡೆ ಮಾಡಿದೆ. ಹಾಗೇನೆ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಕ್ಕೂ ಕೂಡ ತಕ್ಷಣಕ್ಕೆ ಚಾಲನೆಯನ್ನ ಕೊಡಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಇನ್ನೂ ಕೂಡ ವಿಧಾನಸಭಾ ಈ ಸರ್ಕಾರ ಸುಭದ್ರವಾಗಿದ್ದು ಒಂದು ವೇಳೆ 5 ವರ್ಷದ ಅವಧಿಯನ್ನ ಪೂರೈಸದೇ ಆದ್ರೆ ಇನ್ನೂ ಚುನಾವಣೆಗೆ 2 ವರ್ಷ 8 ತಿಂಗಳ ಅವಧಿ ಇದೆ. ಈ 2 ವರ್ಷ 8 ತಿಂಗಳ ಅವಧಿಯಲ್ಲಿ ರಾಜ್ಯದ ಜನರ ಒಂದು ಮನೋಭಾವನೆ ಯಾವ ರೀತಿ ಬದಲಾಗುತ್ತೆ ಅನ್ನೋದನ್ನ ನಾವು ಈಗಲೇ ಗೆಸ್ ಮಾಡೋಕ್ಕಾಗಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ಗೆ ಆಘಾತಕಾರಿ ಒಂದು ವಿಚಾರವಂತೂ ಇದೆ. ಕಾಂಗ್ರೆಸ್ ಸದ್ಯಕ್ಕೆ ಚುನಾವಣೆ ನಡೆದಿದ್ದೇ ಆದರೆ ಕೇವಲ 60 ಸ್ಥಾನಗಳನ್ನ ಗೆಲ್ಲಬಹುದು ಅನ್ನುವ ಮಾಹಿತಿಯನ್ನ ಈ ತಂಡ ಕೊಟ್ಟಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಈಗ ಚುನಾವಣೆ ನಡೆದಿದ್ದೇ ಆದರೆ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗೆಲ್ಲಬಹುದು, BJP ಹಾಗೂ JDS ಎಷ್ಟೆಷ್ಟು ಸ್ಥಾನಗಳನ್ನು ಗೆಲ್ಲಬಹುದು, ನಿಜಕ್ಕೂ ಕೂಡ BJP JDS ಮೈತ್ರಿ ಪಕ್ಷ ಮುಂದಿನ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.